ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಬೆಂಗಳೂರಿನ ನಾಗರಬಾವಿಯ ಸನ್ನಿಧಿ ಸಿನಿ instituteನಲ್ಲಿ ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ನಟನೆ ಮಾಡಲು ಆಸಕ್ತಿ ಇರುವವರಿಗೆ ಉತ್ತಮ ಗುಣಮಟ್ಟದ ನಟನೆಯ ತರಬೇತಿಯನ್ನು ನೀಡಲಾಗುತ್ತದೆ. ಸನ್ನಿಧಿ ಸಿನಿ instituteನ ಮಾಲೀಕರಾದ ಅರವಿಂದ್ ರವರು ಸುಮಾರು 200ಕ್ಕೂ ಹೆಚ್ಚು ಸಿನಿಮಾ, 50ಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟನೆ ಮಾಡಿದ್ದಾರೆ ಹಾಗೂ 15 ಧಾರಾವಾಹಿಗಳಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದಾರೆ. ಇವುಗಳ ಅನುಭವವನ್ನು ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಲು ಈ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟನ್ನು ಪ್ರಾರಂಭಿಸಿ ನಟನೆಯ ತರಬೇತಿಯನ್ನು ನೀಡುತ್ತಾ ಬಂದಿದ್ದಾರೆ. ಇದರ ಈ ಅನುಭವವನ್ನು ಮಾಧ್ಯಮದೊಂದಿಗೆ ಸ್ವತಃ ಅರವಿಂದ್ ಅವರೇ ಹಂಚಿಕೊಂಡಿದ್ದಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು ಸಿನಿಮಾ ಮತ್ತೆ ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. 225ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದೀನಿ. ಹಲವಾರು ಸೀರಿಯಲ್ಗಳಲ್ಲಿ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದ್ದೀನಿ. ಬ್ರಹ್ಮಗಂಟು, ಏಟಿ ಎದುರೇಟು, ದೇವಯಾನಿ, ಗೌರಿಪುರದ ಗಯ್ಯಾಳಿಗಳು, ಹಿಟ್ಲರ್ ಕಲ್ಯಾಣ, ಮನಸ್ಸೆಲ್ಲ ನೀನೆ, ಲಕ್ಷ್ಮೀ ನಿವಾಸ, ಮಾಯಾಮೃಗ, ರಾಮಾಚಾರಿ, ಗಂಡ ಹೆಂಡತಿ, ಇನ್ನೆಲ್ಲ ಹಲವಾರು ಸೀರಿಯಲ್ಗಳ ಪ್ರೊಡಕ್ಷನ್ ಕೆಲಸ ಮಾಡಿದ್ದೀನಿ. ತುಂಬಾ ಜನಕ್ಕೆ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡಬೇಕು, ಸಿನಿಮಾದಲ್ಲಿ ನಟನೆ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ. ಬಟ್ ಎಲ್ಲೋಗ್ಬೇಕು, ಯಾರು ಮೀಟ್ ಮಾಡೋದು ಅಂತ ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ಅದಕ್ಕೋಸ್ಕರ ಅತಿ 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 ಕಡಿಮೆ ಬೆಲೆಯಲ್ಲಿ ನಾವೇ ಆಕ್ಟಿಂಗ್ ಎಲ್ಲ ಕಲಿಸ್ತೀವಿ. ಇದು ನಾಗರಬಾವಿ ಅಂಬೇಡ್ಕರ್ ಕಾಲೇಜ್ ಎದುರುಗಡೆನೆ ಇದೆ. ನನ್ನ ನಂಬರ್ ಡಿಸ್ಪ್ಲೇ ಮಾಡ್ತೀನಿ, 9945070538, 9945070539. ಈ ನಂಬರ್ಗೂ ಫೋನ್ ಮಾಡ್ಬೋದು. ಇದು ನಮ್ದು sannidhisiniinstitute. ಇದು ನನ್ನ ಮಗಳ ಹೆಸರಲ್ಲಿ ಒಂದು ಆಕ್ಟಿಂಗ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಒಂದು 200 ಪಿಕ್ಚರ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಎಲ್ಲರಿಗೂ ಆಕ್ಟಿಂಗ್ ಎಲ್ಲ ಕಲಿಸಿ ಕರ್ನಾಟಕದಲ್ಲಿ ಅರೌಂಡ್ 30ರಿಂದ 40 ಧಾರಾವಾಹಿಗಳು ನಡೀತಾ ಇದೆ, 15ರಿಂದ 20 ಸಿನಿಮಾಗಳು ನಡೀತಾ ಇದೆ. ಅದಕ್ಕೆಲ್ಲ ನಾನು ಪರಿಚಯ ಮಾಡಿಸ್ಕೊಡ್ತೀನಿ ನಿಮ್ಗೆ. ಖಂಡಿತ ನಿಮ್ಮನ್ನು ನೋಡಿದ್ರೆ ಎಲ್ಲರಿಗೂ ಒಳ್ಳೆ ಪಾತ್ರಗಳು ಸಿಗುತ್ತೆ. ಒಳ್ಳೆ ಹೀರೋ ಆಗ್ಬೇಕು, ಹೀರೋಯಿನ್ ಆಗ್ಬೇಕು, ಕಂಟಿನ್ಯೂಟಿ ಪಾತ್ರ ಬೇಕು ಅಂತ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಎಲ್ಲಿ ಹೋಗ್ಬೇಕು, ಯಾರು ಮೀಟ್ ಮಾಡೋದು ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ಅದಕ್ಕೋಸ್ಕರ ಅತಿ ಅತಿ ಕಡಿಮೆ ಬೆಲೆ ನಾವು ಆಕ್ಟಿಂಗ್ ಎಲ್ಲ ಕಲಿಸ್ತೀವಿ. ಫಸ್ಟ್ ಕಲಿಸ್ಬಿಟ್ಟು ನಾವೇನೆ ಪರಿಚಯ ಮಾಡ್ಕೊಡ್ತೀವಿ. ಯಾಕಂದ್ರೆ ನಿಮ್ಗೆ ಗೊತ್ತಿರಲ್ಲ ಯಾರನ್ನ ಮೀಟ್ ಮಾಡ್ಬೇಕು, ಯಾವ ಸಿನಿಮಾಗೆ ಹೆಂಗ್ ಹೋಗ್ಬೇಕು, ಯಾವ ಸೀರಿಯಲ್ಗಳಲ್ಲಿ ಯಾರು ಮ್ಯಾನೇಜರು, ಯಾರು ಡೈರೆಕ್ಟರು. ಪ್ರತಿಯೊಬ್ಬ ಕಲಾವಿದರು ಅವಕಾಶ ಮಾಡ್ಕೊಡೋದೇ ಡೈರೆಕ್ಟರ್ಗಳು, ಕೋ ಡೈರೆಕ್ಟರ್ಗಳು, ಮ್ಯಾನೇಜರ್ಸ್ಗಳು, ಮತ್ತೆ ಪ್ರೊಡ್ಯೂಸರ್ಸ್ಗಳು, ಮತ್ತೆ ಸ್ನೇಹಿತರು. ನಿಮ್ ಸಿನಿಮಾದಲ್ಲಿ ಸ್ನೇಹಿತ ಒಬ್ರು ಸಹ ಏನಾದ್ರೆ ಸ್ನೇಹ ಫ್ರೆಂಡ್ಶಿಪ್ ಬೆಳೆಸಿದ್ರೆ ಖಂಡಿತ it will be going up. ತುಂಬಾ ಜನಕ್ಕೆ ಆಸಕ್ತಿ ಇರುತ್ತೆ ಸಿನಿಮಾದಲ್ಲಿ. ಅಂತವ್ರಿದ್ರೆ ದಯವಿಟ್ಟು ನನಗೆ ಫೋನ್ ಮಾಡಿ. ನನ್ನ ನಂಬರ್ ಡಿಸ್ಪ್ಲೇ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಈಗ ಯಾರ್ಯಾರು ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದಾರೆ, ನಮ್ಮ Zee TV YouTube channel ನೋಡ್ತಾ ಇದ್ದಾರೆ, ನಮ್ಮ ವೆಂಕಟೇಶ್ ಸರ್ ಚಾನೆಲ್ ಅನ್ನ ದಯವಿಟ್ಟು ನೋಡಿ, ನೋಡ್ಬಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರು ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರು ಎಲ್ಲರಿಗೂ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಯಾರ್ಯಾರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಕಾಲ್ ಮಾಡಿ, ಸಿನಿಮಾ ಧಾರಾವಾಹಿಲಿ ಆಸಕ್ತಿ ಇದ್ರೆ. Thank you.
ನಮಸ್ಕಾರ ಅರವಿಂದ್ ಗೌಡ್ರೆ. ಕನ್ನಡ ನಾಡಿನ ಶ್ರೇಷ್ಠ ಸ್ಥಳ ಚನ್ನಪಟ್ಟಣ. ಕಲೆ, ಸಂಗೀತ, ನೃತ್ಯ, ನಾಟಕ, ಜನಪದ, ರೈತಾಪಿ ವರ್ಗದವರಿಗೆ ಮನ್ನಣೆ ನೀಡಿದ್ದಂಥದ್ದು. ಇಡೀ ವಿಶ್ವವೇ ಮೆಚ್ಚತಕ್ಕಂಥ ಬೊಂಬೆಗಳನ್ನು ತಯಾರು ಮಾಡ್ತಕ್ಕಂಥ ಪುಣ್ಯಭೂಮಿ. ಹಾಗಾಗಿ ರೇಷ್ಮೆ ಬೆಳೀತಕ್ಕಂಥ ಪುಣ್ಯಭೂಮಿ ಚನ್ನಪಟ್ಟಣ. ಈ ಚನ್ನಪಟ್ಟಣದಲ್ಲಿ ಜನಿಸಿದಂಥ ತಾವು ಸಾಂಸ್ಕೃತಿಕ ರಂಗಕ್ಕೆ ಹೊರಳು ಪಡೆದದ್ದು ಹೇಗೆ?
ತಮ್ಗೆಲ್ಲ ಗೊತ್ತಿರ್ಬೇಕು, ನಾನು ಹುಟ್ಟಿ ಬೆಳೆದದ್ದೆಲ್ಲ ಆಕ್ಚುಲಿ ಮದ್ದೂರ್ ಹತ್ರ ಒಂದು ಮದ್ದೂರು ಸೋಮೇಗೌಡರು ಬೀದಿ ಅಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ ನಲ್ಲಿ ಬೆಳೆದಿರೋದು. ಹುಟ್ಟಿ ಬೆಳೆದಿದ್ದು. ನಮ್ಮ ತಂದೆ ತಾಯಿ ಊರು ಬಂದ್ಬಿಟ್ಟು ಚನ್ನಪಟ್ಟಣ. ಚನ್ನಪಟ್ಟಣದ ಹತ್ರ ಒಂದು ಬೈರಾಪಟ್ಟಣ ಅಂತ ಒಂದು ಹಳ್ಳಿನಲ್ಲಿ ನಾವು ನಮ್ಮ ತಂದೆ ತಾಯಿ ಇದ್ದಿದ್ದು. ನಮ್ಮ ಊರು ಆಕ್ಚುಲಿ ಚನ್ನಪಟ್ಟಣನೇ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ನಾವು ಹುಟ್ಟಿ ಬೆಳೆದದ್ದೆಲ್ಲ ನಮ್ಮ ಅಜ್ಜಿ ಮನೆಯಲ್ಲಿ, ನಮ್ಮ ತಾಯಿಯವರ ತಾಯಿ ಊರು. ಸಿನಿಮಾ ರಂಗಕ್ಕೆ ಬರ್ಬೇಕು ಅಂತ ನಾವು ಕಟ್ಕೊಳ್ಬೇಕು ಅಂತ ಜೀವನ ಬೆಂಗಳೂರು ಊರ್ನಲ್ಲೇ ಮದ್ದೂರ್ನಲ್ಲೇ ಇದ್ದಾಗ ನಾವೇನಾದ್ರು ಸಾಧನೆ ಮಾಡ್ಬೇಕು, ಬೆಂಗಳೂರಲ್ಲಿ ಹೋದ್ರೆ ಏನೋ ಕೆಲಸ ಸಿಗ್ಬೋದು, ಜೀವನಕ್ಕೋಸ್ಕರ ನಾವು ಕಟ್ಕೊಂಡು ಇಲ್ಲಿ ಬೆಂಗಳೂರಿಗೆ ಬಂದಿದ್ದು. ಹಾಗೆ ಒಂದು ಏನಂತಾರೆ ಕೆಲಸ, ಒಂದು ಚಿಕ್ಕ ಕೆಲಸ ಅಂತ ಒಂದು ಸಿಕ್ತು. ಕೆಲಸ ಮಾಡ್ತಾ ಮಾಡ್ತಾ ಹಂಗೆ ನಮ್ಮ ಪರಿಚಯ ಬೆಳೀತು. ತುಂಬಾ ಸ್ನೇಹಿತರು ಹೇಳಿದ್ರು, ನೀವ್ ಯಾಕೆ ಸಿನಿಮಾದಲ್ಲಿ ಮಾಡ್ಬೇಕು, ಸೀರಿಯಲ್. ಹೌದಾ, ನಮ್ಗೆ ಯಾರಪ್ಪ ಕೊಡ್ತಾರೆ? ಯಾಕಂದ್ರೆ ನಾವು ಶಿವರಾಜ್ ಕುಮಾರ್ ನೋಡಕ್ಕೆ ಸೈಕಲ್ ತುಳ್ಕೊಂಡು ಮದ್ದೂರಿಂದ ಮಂಡ್ಯಾಗ ಹೋಗ್ತಾ ಇದ್ದೋ. ಆ ಸಿನಿಮಾ ಅದ್ಯಾವ್ದೋ ಸಿನಿಮಾ ಧರ್ಮಶ್ರೀ ಅಂತ ಥಿಯೇಟರ್ ಓಪನ್ ಆಗ್ತಾ ಇತ್ತು. ಹೌದಾ, ಅಲ್ಲಿ ಅವ್ರು ನೋಡಕ್ ಹೋಗ್ತಾ ಇದಾರೆ ಅವ್ರ ಜೊತೆ. ಅವಾಗ ಅವ್ರು ನೋಡಕ್ಕೆ ಸೈಕಲ್ ತುಳ್ಕೊಂಡು 20 ಕಿಲೋಮೀಟರ್ ಹೋಗ್ತಾ ಇದ್ದಪ್ಪ, ಅವರು ನಮ್ ಜೊತೆ ಆಕ್ಟಿಂಗ್, ನಾವು ಅವ್ರ ಜೊತೆ ಮಾಡ್ಬೋದು ಅಂದಾಗ ನಮ್ಗೆ ಸ್ನೇಹಿತರು ಹಿಂಗೆ ಹೇಳಿದಾಗ ಹೌದಾ ಅಂತ AK-47 ಅಂತ ಒಂದು ಪಿಕ್ಚರ್ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಶಿವರಾಜ್ ಕುಮಾರ್ ಜೊತೆ ಕೂತ್ಕೊಂಡು ಊಟ ಮಾಡೋದು, ಅಂದ್ರೆ ಚಿಕ್ಕ ಚಿಕ್ಕ ಪಾತ್ರ, ದೊಡ್ಡ ಪಾತ್ರ ಅಲ್ಲ. ಶಿವರಾಜ್ ಕುಮಾರ್ ಜೊತೆನೆ ಕೂತ್ಕೊಳ್ಳೋದು, ಅವ್ರ ಜೊತೆ ಊಟ ಮಾಡೋದು, ಅವ್ರ ಜೊತೆ ಲೈನಲ್ಲಿ ಹೋಗೋದು. ನಾವು ಒಂದು ಕೈದಿ, ಅವರು ಕೈದಿನೇ, ಕೈದಿ ಕೈದಿ ಒಂಥರ ಅವ್ರ ಜೊತೆನಲ್ಲಿ ಒಂದು ಚಿಕ್ಕ ಚಿಕ್ಕ ಸೀನ್ ಕೊಟ್ರು. ತುಂಬಾ ತುಂಬಾನೇ ಖುಷಿ ಆಯ್ತು. ಏನದು ಒಳ್ಳೆ ಊಟಗಳು ತಿಂಡಿರೋದು, ರಾಮು ಬ್ಯಾನರ್, AK-47 ಎಲ್ಲ ನೋಡಿರ್ಬೇಕು. ಅದು ಹೆಲಿಕಾಪ್ಟರ್ ನಾವೆಲ್ಲ ನೋಡಿರಲ್ಲ ಚಿಕ್ಕ ಅವಾಗ ಒಂದು 20 ವರ್ಷದ ಬ್ಯಾಕ್ ಸ್ಟೋರಿ ಹೇಳ್ತಾ ಇರೋದು. ಅವಾಗ ಹೆಲಿಕಾಪ್ಟರ್ ಬರೋದೇನು, ಓಂಪುರಿ ಬರೋದೇನು, ಅವ್ರನ್ನೆಲ್ಲ ನಾವು ನಾಟಕದಲ್ಲಿ ನೋಡ್ತಾ ಇದ್ದೆ. ಓಂಪುರಿ ಇರ್ಬೋದು, ಅವ್ರ ಒಳ್ಳೆ ಅವ್ರ ವಾಯ್ಸೇ ಖಡಕ್ ಆಗಿತ್ತು, ಅದ್ ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ಅವ್ರನ್ನ ನೋಡೋದೇನು ಒಂಥರ ಕಣ್ಣಿಗೆ ಆನಂದ. ಅವಾಗ ನಾವು ಎಲ್ಲಿ ಸಿನಿಮಾ ಅಂದ್ರೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅದು ಶಿವರಾಜ್ ಕುಮಾರ್ ಬಗ್ಗೆನೆ ಊಟ ಕುಟ್ಕ ತಿನ್ನೋದು, ಅವ್ರ ಜೊತೆ ನೋಡೋದು. ಶಿವರಾಜ್ ಕುಮಾರ್ ಆಕ್ಟಿಂಗ್ ಮಾಡೋದ್ಮೇಲೆ ಇನ್ನೊಂದು ತೆಲುಗ್ನಲ್ಲೂ ಮಾಡ್ತಾ ಇದ್ರು ಅವಾಗ. ಆ ತೆಲುಗ್ನಲ್ಲಿ ಸಾಯಿ ಕುಮಾರ್ ಅವರು ಮಾಡ್ತಾ ಇದ್ರು. ಇಬ್ರು ಒಳ್ಳೆ, ನಾವು ಏನೋ ಒಂಥರ, ನಾನು ಸೈಕಲ್ ತುಳ್ಕೊಂಡು 20 ಕಿಲೋಮೀಟರ್ ಹೋಗಿದ್ದೆ, ಅವ್ರ ಜೊತೆ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇದೀನಿ, ಅವ್ರ ಜೊತೆನೆ ನೋಡ್ತಾ ಇದೀನಿ, ಅವ್ರ ಜೊತೆ ಎದುರು ಎದುರು ಇದ್ದೀನಲ್ಲ ಅಂತ ಏನೋ ಒಂದು ಆನಂದ. ಹಂಗಾಗಿ ನಾವು ಜೀವನ ಕಟ್ಕೊಳ್ಳೋಕೋಸ್ಕರ ಒಂದು ಸಿನಿಮಾ ಲ್ಯಾಂಡ್ ಬಂದಿದ್ವಿ ಸರ್.
ಚನ್ನಪಟ್ಟಣ ಅಂದಾಕ್ಷಣ ರಾಷ್ಟ್ರಕವಿ ರಸಋಷಿ ಕುವೆಂಪುರವರ ಶಿಷ್ಯ ಡಾಕ್ಟರ್ ಜೆ ಜವರೇಗೌಡ ಇದ್ದಂಥದ್ದು, ಡಾಕ್ಟರ್ ಜಾನಪದ ತಜ್ಞ ಕಾಳೇಗೌಡ ನಾಗವರಂತವರು, ಚಕ್ಕೆರೆ ಶಿವಶಂಕರ್ ಅಂತವರು, ಇನ್ನೂ ತುಂಬಾ ಜನ ಸಾಹಿತಿಗಳಿದ್ದಾರೆ, ಹಿರಿಯ ಸಾಹಿತಿಗಳು.
ಹೌದು ಸರ್.
ತಾವು ಕಲಾದೇವಿಯ ಕೈ ಹಿಡಿದು ಮಾಗಡಿ ಕೆಂಪೇಗೌಡ ನಿರ್ಮಾಣ ಮಾಡಿದಂಥ ಬೆಂಗಳೂರಿನಲ್ಲಿ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ಆರಂಭ ಮಾಡಿರೋದು ತುಂಬಾ ಸಂತೋಷ ತರುತ್ತೆ. ಮತ್ತೊಂದು ಚರಿತ್ರೆಯಲ್ಲಿ ಚನ್ನಪಟ್ಟಣದ ಬಗ್ಗೆ ಹೇಳ್ಬೇಕಂದ್ರೆ, ಕೆಂಪೇಗೌಡರ ವಂಶಸ್ಥರು ಭೈರವಿ ಕೆಂಪೇಗೌಡರು ಅಂತಿರ್ತಾರೆ, ಮಹಾನ್ ಸಂಗೀತಗಾರರು, ರಾಜ ಹೌದು, ಸಂಗೀತಗಾರರು. ಅವರು ಸಂಗೀತ ಕಚೇರಿ ನಡೆಸಿದಾಗ ಎಲ್ಲ ಬಂಗಾರದ ನಾಣ್ಯಗಳನ್ನು ಹೊನ್ನು ವರ ಮುತ್ತು ರತ್ನಗಳನ್ನು ತಂದುಕೊಟ್ರೆ ಒಂದಿಡಿ ತಗೊಂಡು ಸಭಿಕರ ಹತ್ರ ಚೆಲ್ಲೋರಂತೆ. ಅಂತ ಪುಣ್ಯ ಸ್ಥಳದಿಂದ ಬಂದಿದ್ದೀರಿ, ಬೆಂಗಳೂರಿನಲ್ಲಿ ಇದ್ದೀರಿ. ಅರವಿಂದ್ ಗೌಡ್ರೆ, ತುಂಬಾ ಕನ್ನಡ ಸಾಹಿತಿಗಳ ಸಂಘಟನೆಗಳು ತಮಗೆ ರಾಜರತ್ನ ಅಂತಕ್ಕಂಥದನ್ನ, ಕನ್ನಡ ಸೇವಾ ರತ್ನ ಅಂತಕ್ಕಂಥದನ್ನ, ಕನ್ನಡ ಕಲಾರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ತಮ್ಮ ಮುಂದಿನ ಉದ್ದೇಶ ಏನಿದೆ?
ಸರ್, ಏನಿಲ್ಲ, ನಮ್ಮ ಯಾರ್ಯಾರು ಸಿನಿಮಾಗಳಲ್ಲಿ ತುಂಬಾ ಜನಕ್ಕೆ ನಾವು ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ನಾನು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ಬೇಕು, ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡ್ಬೇಕು ಅಂತ. ಯಾಕಂದ್ರೆ ನಾನು ಪಟ್ಟಿರುವಷ್ಟು 20 ವರ್ಷದಲ್ಲಿ ತುಂಬಾನೇ ಕಷ್ಟಪಟ್ಟು ಒಂದು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ಬೇಕು ಅಂತ ತುಂಬಾ ಕಷ್ಟ ಇದೆ, ಒಂದು ಸೀರಿಯಲ್ ಆಕ್ಟಿಂಗ್ ಮಾಡ್ಬೇಕು ಅಂತವ್ರಿಗೆಲ್ಲ ಅನುಕೂಲ ಮಾಡ್ಬೇಕು ಅಂತ ನಾನು ಇದೊಂದು ಸಂಸ್ಥೆ ಸ್ಟಾರ್ಟ್ ಮಾಡಿದೀನಿ. ಕೆಲವ್ರಿಗೆಲ್ಲ ಆಕ್ಟಿಂಗು ಬರಲ್ಲ, ಅತಿ ಕಡಿಮೆ ಬೆಲೆಯಲ್ಲಿ ನಾವೇ ಆಕ್ಟಿಂಗ್ ಎಲ್ಲ ಕಲಿಸ್ತೀವಿ. ನಾವೇನ್ ದುಡ್ಡು ಎಕ್ಸ್ಪೆಕ್ಟೇಷನ್ಗೋಸ್ಕರ ಅಲ್ಲ. ನಾಲ್ಕು ಜನ ಈ ನಮ್ಮ ಮುಂದಿನ ದರ್ಶನ್ ಸರ್ ಯಾರಾಗ್ತಾರೋ, ಮುಂದಿನ ಎಸ್ ಸರ್ ಯಾರಾಗ್ತಾರೋ, ಮುಂದಿನ ಕಲಾವಿದ್ರು ಯಾರಾಗ್ತಾರೋ ನಮ್ಗೆ ಗೊತ್ತಿಲ್ಲ. ನಮ್ ಕೆಲಸ ಎಲ್ಲರೂ ಪುಷ್ ಮಾಡೋಣ, ಎಲ್ಲರೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರಿಗೂ ಅನುಕೂಲನೂ ಮಾಡ್ಕೊಡ್ತಾ ಇದ್ದೀನಿ. ನಮ್ಮಲ್ಲಿ ಬಂದವ್ರು ಏನು ಗೊತ್ತಿಲ್ಲದೆ ಬರ್ತಾರೆ, ಪಾಪ ಹೀರೋ ಆಗ್ಬಿಟ್ರು. ನನಗೆ ಆಶ್ಚರ್ಯ, ನಾನು ಹೀರೋ ಆಗ್ಬೇಕು ಅಂತ ನಾನು ಅನ್ಕೊಂಡಿದ್ದು ಅದು ನಾವ್ ಆಗಕ್ಕಾಗಲ್ಲ. ನಮ್ಮ ಮಕ್ಳುಗಳು ಹೀರೋ ಆದ್ರು ಅಂತ ನಮ್ಗೆ ತುಂಬಾನೇ ಖುಷಿ ಆಗುತ್ತೆ. ನಮ್ಮಲ್ಲಿ ಏನು ಗೊತ್ತಿಲ್ಲದೆ ಹಳ್ಳಿ ಮುಗ್ದವರೆಲ್ಲ ಬರ್ತಾರೆ, ಅವರು ಹೀರೋ ಆಗಿ ಮಾಡ್ತಾ ಇದಾರೆ, ಒಳ್ಳೊಳ್ಳೆ ಪಾತ್ರ ಮಾಡ್ತಾ ಇದಾರೆ. ತುಂಬಾ ಅವ್ರು ಹೀರೋ ಆದ್ರೆ ನಾನು ಚಿಕ್ಕ ಪಾತ್ರ, ತಂದೆ ಪಾತ್ರ, ಪಕ್ಕದ ಮನೆ ಪಾತ್ರ ಇದ್ರೆ ಚಿಕ್ಕ ಪಾತ್ರ ಮಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ನಮ್ಮ ಹುಡುಗ ಅದು ಏನು ಗೊತ್ತಿಲ್ಲದೆ ಬಂದ್ರೆ ನಾವು ಅವ್ನ ಬಾಡಿ ಲ್ಯಾಂಗ್ವೇಜ್ ನೆಲೆ ಚೆನ್ನಾಗಿದೆ, ಅವ್ರು ಹೀರೋ ಆದ್ರು, ಅದು ಹೆಮ್ಮೆ ಪಡ್ತೀನಿ ಸರ್. ಅಷ್ಟೇ ನಂಗೆ ಸಂತೋಷ ಆಗುತ್ತೆ, ಇನ್ನೇನಿಲ್ಲ.
ಸೊ ಕಲಾದೇವಿಯನ್ನ ಕೈ ಹಿಡಿದಿರ್ತಕ್ಕಂಥ ಅರವಿಂದ್ ಗೌಡ್ರಿಗೆ ಶುಭವಾಗ್ಲಿ. ಇದು ಕಲಾ ಸೇವೆ ಅನ್ನೋದು ಹಣ ಬರ್ತಕ್ಕಂಥದ್ದಲ್ಲ. ಕಲಾವಿದರು ತುಂಬಾ, ಯಾರು ಬಾಲಕೃಷ್ಣ ಆಗಲಿ, ನರಸಿಂಹರಾಜು ಆಗಲಿ, ಅವರ ನಟ ಡಾಕ್ಟರ್ ರಾಜ್ಕುಮಾರ್ ಅವರಾಗಲಿ, ತುಂಬಾ ಕಷ್ಟದಿಂದ ಕಲಾದೇವಿಯನ್ನ ಕೈ ಹಿಡಿದು ಬಂದಂತವ್ರು. ನಮ್ಮ ಅರವಿಂದ್ ಗೌಡ್ರು ಕಲಾ ಸೇವೆ ಮಾಡೋದಕ್ಕೆ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ಕನ್ನಡ ನಾಡಿನ ಭಾಗ್ಯ ಅಂತ ಭಾವಿಸ್ಕೊಂಡು ಗೌಡ್ರೆ ನಿಮ್ಗೆ ಒಳ್ಳೇದಾಗ್ಲಿ. ಸನ್ನಿಧಿ ಇನ್ಸ್ಟಿಟ್ಯೂಟ್, ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ನಾಡಿನ ಇನ್ಸ್ಟಿಟ್ಯೂಟ್ ಆಗಲಿ. ಕಲಾದೇವಿಯರ ಕನ್ನಡದ ರಾಜರಾಜೇಶ್ವರಿ ತಮಗೆ ಒಳ್ಳೇದನ್ನು ಮಾಡಲಿ. ನಿಮ್ಮಿಂದ ಇನ್ನೂ ಹೆಚ್ಚೆಚ್ಚು ನಟರು, ಕಲಾವಿದರು, ಭಾಷಣಕಾರರು, ನೃತ್ಯಕಾರರು, ಸಂಗೀತಗಾರರು ಬರಲಿ. ನಮ್ಮ ನಾಡಿನ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ನಾಡಿನ ಹೆಸರನ್ನು ಗಳಿಸ್ತಕ್ಕಂಥದ್ರಲ್ಲಿ ಕೆಂಪೇಗೌಡರ ಕೀರ್ತಿ ತಮಗೆ ಬರಲಿ, ಸರಸ್ವತಿ ತಮಗೆ ಒಳ್ಳೇದು ಮಾಡಲಿ. ಧನ್ಯವಾದಗಳು ಸರ್.
ತುಂಬಾ ತುಂಬಾನೇ ಸಂತೋಷ ಆಯ್ತು. ದಯವಿಟ್ಟು ಯಾರ್ಯಾರು ಈ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದೀರಾ, ಜಿ ಚಾನೆಲ್ ಟಿವಿನ ದಯವಿಟ್ಟು ಶೇರ್ ಮಾಡಿ, ಇದನ್ನ ಸಬ್ಸ್ಕ್ರೈಬ್ ಆಗಿ ಅಂತ ಈ ಮೂಲಕ ಎಲ್ಲರಿಗೂ ಕೇಳ್ಕೊಳ್ತೀನಿ. Thank you, ಎಲ್ಲ ಒಳ್ಳೇದಾಗಲಿ. Thank you, thank you. Next.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.